ಇದು ನಿಮ್ಮ ಗೌರವ ತರಂತದ್ದಲ್ಲ. ನಾನು ನಿಮ್ಗೆ ಅಭಿನಂದನೆ ಈಗ ಸಲ್ಲಿಸೋದಿಲ್ಲ, ಅವನ್ನ ರಾಜೀನಾಮೆ ತಗೊಂಡ್ರೆ ಅಂತೇಳಿ. ನೀವು ಇಲ್ಲಿ ದೊಡ್ಡ ತಪ್ಪು ಮಾಡಿದ್ರಿ. ನಿಜವಾಗಿಯೂ ನಿಮ್ಮ ಕಳಕಳಿ ಇದ್ರೆ ಅವತ್ತೇ ಆ ಮಂತ್ರಿನ ಆ ಪರಿಸ್ಥಿತಿ ಏನು ಆ ನಿಗಮದ ಅಧ್ಯಕ್ಷರು ವಜಾ ಮಾಡಿದ್ರೆ ನಾ ಇವತ್ತು ನಿಮ್ಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೆ ಅಧ್ಯಕ್ಷರೇ. ಆದ್ರೆ ನೀವೇನು ಎಷ್ಟು ಪ್ರೆಷರ್ನಾಗದಿರಿ, ನಿಮ್ಮ ಫೈನಾನ್ಸ್ ಸೆಕ್ರೆಟರಿ ನನಗನ್ನಿಸ್ತದ ನಿಮ್ಮ ಮಾತು ನಿಮಗೂ ಗೊತ್ತೈತೋ ಇಲ್ಲೋ, ಯಾರು ಯಾರು ಅವ್ರು ಕಂಟ್ರೋಲ್ ಮಾಡ್ಲಕತ್ತಾರೋ ಗೊತ್ತಿಲ್ಲ. ಇಲೆಕ್ಷನ್ ಇದೆ, ಇಲೆಕ್ಷನ್ ಟೈಮ್ನಾಗ ಎಷ್ಟು 50 ಕೋಟಿ ರೂಪಾಯಿ 21 ಮೇ 2024ಕ್ಕೆ ನಿಗಮಕ್ಕೆ ಟ್ರಾನ್ಸ್ಫರ್ ಆಗ್ತದೆ. ಅಂದ್ರೆ ನಿಮ್ಮ ಅನುಮತಿ ಆದೇಶ ಮೇಲೆ ಆಗಿದ್ದು ಅಥವಾ ನಿಮ್ಗೆ ಗೊತ್ತಲ್ಲಾರ್ದನೇ ಆಗಿದೆ. ಇವತ್ತಿ ಫೈನಾನ್ಸ್ ಏನಿದೆಯಲ್ಲ ಅಧ್ಯಕ್ಷರೇ, ನಾನು ಕಮಿಟಿಯಲ್ಲಿ ನೋಡ್ತೀನಿ, ಭ್ರಷ್ಟರನ್ನ ರಕ್ಷಣೆ ಮಾಡುವಂಥದ್ದು ಕೆಲವು ಫೈನಾನ್ಸ್ದಲ್ಲಿ ಅಧಿಕಾರಿಗಳಿದ್ದಾರೆ. ನಾನೇ ಮೊನ್ನೆ ಪಬ್ಲಿಕ್ ಅಕೌಂಟ್ ಕಂಪನಿ ಇದು ಯಾವುದು ನಮ್ಮ ಪಬ್ಲಿಕ್ ಅಂಡರ್ಟೇಕಿಂಗ್ ಕಂಪ್ನಿ ಕೇಳಿದೆ, ಫೈನಾನ್ಸ್ ಅವರೊಬ್ಬರು ಪ್ರತಿನಿಧಿ ಇದ್ರು, ಏನ್ರಿ ನೀವು ಅವ್ರ ಸಮರ್ಥನೆ ಮಾಡ್ಕೊಳಕ್ ಬಂದಿರ ಒಬ್ಬ ಭ್ರಷ್ಟ ಅಧಿಕಾರಿನ, ಅದನ್ನ ಈ ರೀತಿ ಫೈನಾನ್ಸು ಶಿಸ್ತು ಅನ್ನುವಂಥದ್ದು ಉಳಿದಿಲ್ಲ. ಇಂಥ ಹಗರಣ ಆದ್ರೆ ಏನ್ ಮಾಡ್ತಾ ಇತ್ತು ಫೈನಾನ್ಸ್ ಇಲಾಖೆ? ಅತೀಕ್ ಅವ್ರು ಏನ್ ಮಾಡ್ತಾ ಇದ್ರು? ಅದೇ ರೀತಿ ನಮ್ಮ ಪರಿಶಿಷ್ಟ ಪಂಗಡ ಇಲಾಖೆ ಅಪರ ಮುಖ್ಯ ಕಾರ್ಯದರ್ಶಿಗಳು ಮಂಜುನಾಥ್ ಪ್ರಸಾದ್ ಅವ್ರು ಏನ್ ಮಾಡ್ತಾ ಇದ್ರು? ಎಲ್ಲ ನೀವೇ ಇದೀರಿ. ಎಲ್ಲರಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಯಾವ ನಿಗಮದಾಗ ಅದಾರ ಅದು MDಗಳು ಅದೇ ಜಾತಿಯವ್ರು ಅದಾರ. ಯಾಕೆ ಆ ಜಾತಿಯವ್ರು ಮಾಡ್ತಾರೆ? ಆ ಸಮಾಜದ ಕಟ್ಟ ಕಡೆಯ ಕಷ್ಟಗಳನ್ನು ನೋಡಿ ಒಬ್ಬ IAS ಆಗಿರ್ತಾನೆ, ಒಬ್ಬ KAS ಆಗಿರ್ತಾನೆ. ಆ ಸಮಾಜದ ನೋವುಗಳು ಗುರ್ತಿರ್ತಾವ ಅಂತ ಹೇಳಿ ಅದೇ ಸಮಾಜದವ್ರು MD ಮಾಡ್ತಾರೆ. ನೀವೇ ಕೂತು ಕಳ್ತನ ಮಾಡಿದ್ರೆ ನಮ್ಮ ಸುದೈವ ಅವೇನಾರ ಮುಖ್ಯಮಂತ್ರಿ ಲಿಂಗಾಯತರ ಇದ್ದಂದ್ರೆ ಒಕ್ಕಲಿಗರ ಅಂತಂದ್ರೆ ನೀವೆಲ್ಲ ಕೂಡಿ ಮಾನ್ ಹರಾಜಾಗಿ ಲಿಂಗಾಯತರು ದಲಿತ ವಿರೋಧಿ, ಲಿಂಗಾಯತರು ಅವ್ರ ವಿರೋಧಿ ಕುಣಿದು ಕುಡಿದು ಕುಪ್ಪಳಿಸ್ತಿದ್ರು. ಎಂದೂ ಸಂವಿಧಾನ ಬಗ್ಗೆ ಒಂದ್ 2-3 ಮಂದಿ ಇದ್ದೇ ಇರ್ತಾರೆ ಸಮಾಜದಲ್ಲಿ, ಅದನ್ನೇ ತಗೊಂಡು ಬುಕ್ಕ ಹಿಡ್ಕೊಂಡು ಅಡ್ಡಾಡ್ತೀರಿ ಇಡೀ ದೇಶ ತುಂಬ. ಸಂವಿಧಾನದಾಗ ಎಷ್ಟು ಪೇಜ್ ಅದ ಗೊತ್ತಿಲ್ಲ, ಎಷ್ಟು ಅನುಚ್ಛೇದ ಅದ ನಾವು ಗೊತ್ತಿಲ್ಲ, ಎಷ್ಟು ಅಮೆಂಡ್ಮೆಂಟ್ ಆಗ್ಯಾವ. 83 ಸಲ ನೀವೇ ಅಮೆಂಡ್ಮೆಂಟ್ ಮಾಡಿರಲ್ರಿ. ಈಗ ಯಾಕಂದ್ರೆ ಸಂವಿಧಾನ ಬಗ್ಗೆ ನಾವು ನಮ್ಮ ಕಾಲದಲ್ಲಿ ಏನಾಯ್ತು ಅನ್ನುವಂಥಕ್ಕಿಂತ ನಾ ಇಷ್ಟೇ ಹೇಳ್ತೀನಿ, ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೋತೀನಿ, ನಿಮ್ಮದೇ ಆದಂತ ಒಂದು ಗೌರವ ಇದೆ, ನೀವು ಗಟ್ಟಿಯಾಗಿ ನೋಡ್ರಿ, ಒಮ್ಮೆ ಅಧಿಕಾರ ಹೋಗುದೆ, ಆದ್ರೆ ಇತಿಹಾಸದಲ್ಲಿ ಉಳಿಯಂತ ಕೆಲಸ ಮಾಡಿ.